ಹೆಲೋ, ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಲಕ್ ಸೊಪ್ಪಿನಿಂದ ಮಾಡಿದಂಥ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ತೋರಿಸ್ತಾ ಇದ್ದೀನಿ. ಇದು ಶುಕ್ರವಾರದ ಪೂಜೆ ಹೇಗಾಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಇದು ನಮ್ಮ ಗಾರ್ಡನ್ನಲ್ಲಿ ಬೆಳೆದಿರುವಂಥ ಫ್ರೆಶ್ ಆಗಿರುವಂಥ ಪಾಲಕ್ ಸೊಪ್ಪು, ಒಂದು ಕಟ್ಟಿನಷ್ಟು ಇದೆ ಅಷ್ಟೇ. ನಾನು ಇದನ್ನು ಒಂದು ಸ್ವಲ್ಪ ನೀರನ್ನು ಬಾಯ್ಲ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀರು ಬಾಯ್ಲ್ ಆಗ್ತಾಯಿದೆ. ಇಲ್ಲಿ ನಾನು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 5 ನಿಮಿಷಗಳ ಕಾಲ ಅದು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಸಾಫ್ಟ್ ಆದ ನಂತರ ನಾವಿಲ್ಲಿ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನಾವು ಈ ಥರ ಒಂದೇ ಪ್ಲೈನ್ ಚಪಾತಿ ತಿನ್ನೋದ್ರಿಂದ ಬೇಜಾರ, ತಿಂದು ತಿಂದು ಬೋರ್ ಆಗುತ್ತೆ. ಈ ಥರ ಮಕ್ಕಳಿಗೂ ಮಾಡಿಕೊಡೋದ್ರಿಂದ ಕಲರ್ಫುಲ್ಲಾಗಿದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದೇ ರೀತಿ ಬೀಟ್ರೂಟ್ಸ್ ಅದರಿಂದನೂ ಸಹ ನಾವು ಬೇಯಿಸ್ಕೊಂಡು ಅದರಿಂದ ತುರ್ಕೊಂಡು ಬೇಯಿಸಿ ಅದನ್ನು ಸಹ ಮಾಡ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ತಣ್ಣಗಾಗಿದೆ. ಜೀರಿಗೆ ಒಂದು ಅರ್ಧ ಸ್ಪೂನು, ಹಸಿ ಶುಂಠಿ, 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ದೊಡ್ಡವ್ರಿಗಾದರೆ ನಡೆಯುತ್ತೆ, ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಡ ಮಕ್ಕಳಿಗಾದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಬರೀ ಶುಂಠಿ ಮತ್ತು ಜೀರಿಗೆನ ಹಾಕಿ ಈ ಥರ ನೈಸಾಗಿ ರುಬ್ಕೊಳ್ಬೇಕು. ನೀರೇನು ಹಾಕಕ್ಕೆ ಹೋಗ್ಬಾರ್ದು, ಅದೇ ನೀರಲ್ಲಿರುತ್ತಲ್ಲ. ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇದು ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ ಹಾಕಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ನಾನಿಲ್ಲಿ ಟೊಮೆಟೊನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ವಲ್ಪ ಉಪ್ಪು, ಹೆಸರುಬೇಳೆಯನ್ನು ಸಹ ಒಗ್ಗರಣೆಗೆ ಹಾಕಿ ಕೊಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಇಲ್ಲಿ ನಾನು ಲಿಡ್ ಕ್ಲೋಸ್ ಮಾಡಿದ್ದೆ. ಈಗ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ನಾನು ಈ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ನೆಲ್ಲ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈ ಥರ ಒಂದೇ ಥರ ತಿಂದು ಪಲ್ಯಗಳನ್ನು ಬೇಜಾರಾದಾಗ ಈ ಥರ ಸ್ವಲ್ಪ ಚೇಂಜ್ ಡಿಫ್ರೆಂಟಾಗಿ ನಾವು ಮಾಡ್ಕೋಬೋದು. ಟೇಸ್ಟ್ ವೈಸು ಸ್ವಲ್ಪ ಚೇಂಜ್ ಆಗುತ್ತೆ. ಈ ಥರ ದೊಡ್ಡ ದೊಡ್ಡ ಪೀಸ್ಗಳನ್ನು ಮಾಡ್ಕೊಂಡು ನೋಡಿ, ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಂಡು ನೋಡಿ ಎಷ್ಟು ವ್ಯತ್ಯಾಸ ಇರುತ್ತೆ. ತರಕಾರಿಗಳನ್ನು ಕಟ್ ಮಾಡುವಾಗ ದೊಡ್ಡ ಸೈಜು ಚಿಕ್ಕ ಸೈಜು ಮಾಡ್ತೀವಲ್ಲ, ಅದರಲ್ಲೇ ಟೇಸ್ಟ್ ಗೊತ್ತಾಗ್ಬಿಡುತ್ತೆ. ಈರುಳ್ಳಿನಾದ್ರೂ ಅಷ್ಟೇ, ಉದ್ದುದ್ದಕ್ಕೆ ಹೆಚ್ಕೊಂಡ್ರೇ ಟೇಸ್ಟ್ ಬೇರೆ ಆಗುತ್ತೆ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೇ ಟೇಸ್ಟ್ ಬೇರೆಯಾಗಿರುತ್ತೆ. ಇದು ನಾನು ಚಪಾತಿಗಲ್ವ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಟೊಮೊಟೊ ಅದನ್ನೆಲ್ಲ ಹಾಕಿ. ದೋಸೆಗಾಗಿದ್ದರೆ ಪ್ಲೈನಾಗಿ ಹಾಗೆ ಮಾಡ್ತಾಯಿದ್ದೆ. ನಮಗೆ ಇದಕ್ಕೆ ಬೇಯಲಿಕ್ಕೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದೇ ಥರ ಪಲ್ಯ, ಒಂದೇ ಥರ ಚಪಾತಿ ತಿಂದು ಬೋರಾದಾಗ ಈ ರೀತಿ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ, ಮಕ್ಳಿಗೆ ಕೊಟ್ರೂ ಚೆನ್ನಾಗಿರುತ್ತೆ. ನೀನು ಇದು 6:45 ಆಗಿತ್ತು ಆ ಸಮಯದಲ್ಲಿ ನಾನು ಬೆಳಗ್ಗೆ ಮಾಡ್ತಾಯಿರೋದು. ಟೀ ಮಾಡ್ತಾಯಿದ್ದೀನಿ. ಹಾಗೆಯೇ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ಆಲೂಗಡ್ಡೆ ಪಲ್ಯಕ್ಕೆ. ಇಲ್ಲಿ ಹಿಮಾಲಯ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ ಸಣ್ಣ.
ಉಪ್ಪನ್ನು ನೋಡ್ಕೊಂಡು ಹಾಕಬೇಕು ರುಚಿಗೆ ತಕ್ಕಷ್ಟು. ಇಲ್ಲಿ ನಾನು ನಮ್ಮ ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ, ನಮ್ಮ 3 ಜನಕ್ಕಾಗೋವಷ್ಟು. ಅದನ್ನು ಹಾಗೆ ರುಬ್ಕೊಂಡಿದ್ದೆ, ನೀರು ಹಾಕಿರಲಿಲ್ಲ. ಆ ಜಾರಿಗೆ ನೀರು ಹಾಕಿ ನಾವು ಅದನ್ನೆಲ್ಲ ಇದು ಮಾಡ್ಕೋಬೇಕಾಗುತ್ತೆ. ಆದರೆ ಜಾಸ್ತಿ ನೀರು ಹಾಕೋಕೆ ಹೋಗ್ಬಿಡಿ, ನಂದು ಸ್ವಲ್ಪ ನೀರಾಗಿ ಸ್ವಲ್ಪ ಮೆತ್ತಗಾಗಿತ್ತು, ಫಾಸ್ಟಾಗೆ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳ್ತಾಯಿದ್ದೀನಿ. ಇದನ್ನು ನಾವು ಏನು ಚಪಾತಿ ಹಿಟ್ಟಿನ ಡೈಲಿ ಪ್ಲೈನ್ ಚಪಾತಿ ಮಾಡ್ತೀವಲ್ವ, ಅದೇ ಇದಕ್ಕೆ ನಾವು ಅದೇ ಮೆಥಡಲ್ಲಿ ನಾವು ಕಲಿಸ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಇದಕ್ಕೂ ಸಹ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇನ್ನೇನು ಸಾಫ್ಟಾಗಿ ಬರುತ್ತಂತ ಮಾಮೂಲಿ ನಾವು ಎಣ್ಣೆನ ಹಾಕ್ತೀವಲ್ಲ, ಅದೇ ರೀತಿ ಸ್ವಲ್ಪ ಎಣ್ಣೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಸೇರಿಸಿ ನಾನು ಇಲ್ಲಿ ಕಲಸಿಡ್ತಾಯಿದ್ದೀನಿ. ಒಂದು 5 ನಿಮಿಷಗಳ ಕಾಲ ಅದು ನೆನೆಯಲ್ಲಿ. ಇದೇ ರೀತಿ ನಾವು ಗೋಧಿ ಹಿಟ್ಟಿಗೆ ಬೆಲ್ಲವನ್ನು ತುರಿದು ಹಾಕೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಸ್ವೀಟ್ ಸ್ವೀಟಾಗಿರ್ತೈತಲ್ಲ ಚಪಾತಿ ತಿಂತಾರೆ. ಒಂದು ಸ್ವಲ್ಪ ತುಪ್ಪ ಹಚ್ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಅದನ್ನು ಟ್ರೈ ಮಾಡ್ಬೋದು. ಬೀಟ್ರೋಟ್ನಿಂದನೂ ಸಹ ಈಗೇನು ಈ ಮೆಥಡಲ್ಲೇ ನಾವು ಬೀಟ್ರೋಟನ್ನು ಬೇಯಿಸ್ಕೊಂಡು ಅದಕ್ಕೆ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ಕಲಿಸ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ಆಲೂಗಡ್ಡೆ ಪಲ್ಯಕ್ಕೆ. ಆಮೇಲೆ ಇದು ಸ್ವಲ್ಪ ಅರಶಿನ, ಸ್ವಲ್ಪವೇ ಸ್ವಲ್ಪ ಗರಂ ಮಸಾಲ ರುಚಿಗೆ ತಕ್ಕಷ್ಟು ಅಷ್ಟೇ ಏನು ಇದು ಅರಿಶಿನ ಹಾಕಿರೋದು. ಹಾಕಿ ನಾವು ಮನೆಯಲ್ಲೇ ಮಾಡಿದ ಸಾಂಬಾರು ಪೌಡ್ರನ್ನು ನಾನು ಇಲ್ಲೊಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ಇನ್ನು ಮನೆಯಲ್ಲೇ ಹೇಗೆ ಮಾಡೋದು ಸಾಂಬಾರು ಪೌಡ್ರ್ ಅಂದರೆ ನೀವು ನೋಡ್ಬೋದು. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ವಿಡಿಯೋ ನೋಡಿ. ಮನೆಯಲ್ಲೇ ನೀವು ಮಾಡ್ಕೊಳ್ಳೋದ್ರಿಂದ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಳ್ಬೋದು. ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು ಇದ್ದರೆ ಇಷ್ಟೊತ್ತಿಗೆ ಎಲ್ಲ ರೆಡಿ ಆಗಬೇಕಲ್ವ. ಒಂದು ಸೈಡ್ ಆ ಕಡೆ ನೋಡ್ತಾ ಇರ್ಬೋದು, ನಾನು ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ನೋಡಿ, ಇವಾಗ ನಾನು ಅರ್ಧ ಸ್ಪೂನಷ್ಟಷ್ಟೇ ಹಾಕಿದ್ದೀನಿ. ನೋಡಿ, ಇವಾಗ ಕಲರ್ ಎಷ್ಟು ಚೇಂಜ್ ಆಯಿತು ಸಾಂಬಾರು ಪೌಡ್ರ್ ಹಾಕಿದ್ಮೇಲೆ ಪಲ್ಯದ್ದು. ನಾನು 6, 7, 7:30 ಅನ್ನೋಷ್ಟೊತ್ತಿಗೆ ಎಲ್ಲ ಮುಗಿಸ್ಬಿಡ್ತೀನಿ ಬ್ರೇಕ್ಫಾಸ್ಟಿಂದ ಏನೇ ಇದ್ರೂ. ಇದೆಲ್ಲ ಪೌಡರ್ ಹಾಕಿದ ಮೇಲೆ ಒಂದೆರಡು ನಿಮಿಷಗಳ ಕಾಲ ಇದೊಂದು ಸ್ವಲ್ಪ ಕುದ್ದ ಮೇಲೆ ರೆಡಿ ಆಯಿತು ಆಲೂಗಡ್ಡೆ ಪಲ್ಯ. ನೀವು ಟ್ರೈ ಮಾಡಿ, ಈ ಥರನೂ ಮಾಡ್ಕೋಬೋದು.
ಒಂದು ಸೈಡು ನಾನು ಹಾಲು ಬಿಸಿಗಿಡ್ತಾಯಿದ್ದೀನಿ. ನೋಡಿದ್ರಲ್ವ ಎಷ್ಟು ಕಲರ್ಫುಲ್ಲಾಗಿ ಚಪಾತಿ ಬರ್ತಾಯಿದೆ. ನೋಡಿದ್ರೇ ಮಕ್ಕಳು ತಿನ್ನಬೇಕು ಅನಿಸುತ್ತೆ. ಒಂದಲ್ಲ ಎರಡು ಚಪಾತಿ ತಿಂತಾರೆ ಮಕ್ಕಳು. ಇದಕ್ಕೊಂದು ಸ್ವಲ್ಪ ತುಪ್ಪನೂ ಹಚ್ಬೋದು, ಹಾಗೆಯೇ ಎಣ್ಣೆ ಆಯಿಲ್ ಹಾಕಿ ಸಹ ನಾವು ಬೇಯಿಸ್ಕೊಳ್ಬೋದು. ನಾನು ನಿಮಗಿಲ್ಲಿ ಎರಡು ಚಪಾತಿ ಬೇಯಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮಗಂದು ಲಂಚ್ ಬಾಕ್ಸ್ ರೆಡಿ ಆಯಿತು. ಇಲ್ಲಿ ಚಪಾತಿ ತಿಂದ್ಕೊಂಡು ಮತ್ತು ಅಲ್ಲಿ ಸಹ ಕಾಲೇಜ್ಗೆ ಹೋದಾಗ ಸಹ ಅಲ್ಲಿ ಲಂಚಿಗೆ ಇಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.